ಅಯ್ಯಯ್ಯ, ಒಳ್ಳೇದಲ್ವೇ?
ದೂರ ಹೋಗಿ. ಹಾ,
ಕೋಪವೆಂಬುದು ಕೇಳು ಪಾಪದ ನೆಲೆಗಟ್ಟು, ಕೂಪದೊಳು ನೇಣು ಹರಿದಂತೆ ನರಕಕ್ಕೆ ಕೋಪಿತ ನಿಲುವ.
ಹ್ಮ್, ಇರ್ಲಿ.
ಅರೆ ಕ್ಷಣದ ಸಿಟ್ಟು ಜೀವಮಾನದ ನೆಮ್ಮದಿಯೆಲ್ಲ ಕೆಡಿಸಿ ಬಿಡ್ತದೆ ಸತ್ಯಭಾಮ.
ಅದು ಒಂದು ಅದು ಅದು ಸಿಟ್ಟು ಸಿಟ್ಟು ಭರಿಸುವವರಿಗೆ ಗೊತ್ತು ಬೇಕು.
ಹಾ, ಅಯ್ಯೋ,
ನೀವು ನೀವು ಸಿಟ್ಟು ಮಾಡಬೇಡಿ ಅಂತ ಹೇಳುದು ಮಾತ್ರ ಅಲ್ಲ, ಸಿಟ್ಟು ಬರುವ ಹಾಗೆ ಮಾಡುವುದು ಯಾಕೆ?
ಹಾ, ನನಗೆ ಗೊತ್ತುಂಟು ಯಾವ ಪ್ರಕರಣಕ್ಕೆ ನಿನಗೆ ಸಿಟ್ಟು ಬಂದಿದೆ ಅಂತ ಗೊತ್ತುಂಟು.
ಹಾ ಆ ಹಾ ಹಾ
ಯಾವಾಗಲೂ ನಾನು ಆ ರುಕ್ಮಿಣಿಯಲ್ಲೇ ಮನೆಯಲ್ಲಿ ಇರ್ತೇನೆ ಎನ್ನುವ ಕಾರಣಕ್ಕಾಗಿ ಅಲ್ಲ ಸತ್ಯಭಾಮ, ಅದು ನಿನ್ನ ಭ್ರಮೆ ಅಷ್ಟೇ.
ಎಂತ ಭ್ರಮೆ?
ನಾನು ಕೇವಲ ಅಲ್ಲೆಲ್ಲ ಹೋಗ್ತೇನೆ ಬಿಟ್ರೆ ಮನಸಾರೆ ನಾ ಎಲ್ಲಿಯೂ ಹೋದದ್ದಿಲ್ಲ.
ಹಾ, ನೀವು ಎಲ್ಲಿ ಹೋದ್ರೂ ಅಷ್ಟೇ, ಅಲ್ಲಲ್ಲಿ ಆಗದ ಕೆಲಸ ಬಂದ ನೋಡಿ.
ನನ್ನ ಮನಸ್ಸಿರುವುದೆಲ್ಲ ಸತ್ಯಭಾಮ ನಿನ್ನ ಬಳಿಯೇ ಅಲ್ವೋ?
ನಿಮಗೆ ಕೂತ್ಕೊಳ್ಳಿಕ್ಕೆ ಹೇಳಿದ್ದ ನಾನು.
ನನ್ನ ಹೆಂಡತಿಯ ಪಕ್ಕದಲ್ಲಿ ಕೂತ್ಕೊಳ್ಳದೆ ನಾನು?
ಆಯ್ತು, ಕೂತ್ಕೊಳ್ಳಿ.
ಇಲ್ಲ ಭಾಮ, ನೀ ಎದ್ದಿಯಲ್ಲ.
ನೀವು ಎದ್ದದ್ದು ಯಾಕೆ? ಮುಟ್ಟಬೇಡಿ.
ಅಯ್ಯೋ ಮುಟ್ಟದೆ. ನೀ ಹಾಗೆ ಹೇಳಲಿಕ್ಕಿಲ್ಲ.
ಎಂತದ್ದು ಇಲ್ಲ ಹೇಳಿ.
ನನ್ ನನ್ನಿಂದ ಮುಟ್ಟಿಸಿಕೊಳ್ಳುವವರು ಕೆಲವರಿದ್ದಾರೆ.
ಹೌದು, ಅವರನ್ನು ಮುಟ್ಟಿಸಿ.
ಮತ್ತೆ ಮತ್ತೆ ನಿನಗೆ ಅವಕಾಶ ಇಲ್ಲದಿದ್ದಾಗ ಆಗ್ತದೆ ಅಷ್ಟೇ.
ಯಾರು ಬೇಡ ಹೇಳಿದ್ರು? ನನಗೇನ್ ತೊಂದರೆ ಇಲ್ಲ, ನಾ ತುಳಸಿ ನೀರು ಕುಡಿದು ತುಳಸಿ ಮಾಡಿ ಇಟ್ಕೊಂಡಿರ್ತೇನೆ.
ಸತ್ಯಭಾಮ, ಹಾಗೆ ಹಠ ಹಿಡಿಬೇಡ್ವೆ.
ಅಟ್ಟ ಹಿಡಿಲಿ ಅಂತ ಹಾಗೆ ಎಂತದಿಲ್ಲ.
ಸಿಟ್ಟು ಬರುವುದಕ್ಕೆ ನಾನು ಸರಿ ಇದ್ದೇನೆ.
ನಾನು ನಾನು ಸರಿ ಇದ್ದೇನೆ. ನಾನು ಮತ್ತೆ ಸರಿ ಇದ್ದ ಮೇಲೆ ಮತ್ತೆ ಮತ್ತೆ ಮಾತಾಡು.
ನಿನಗೆ ಸುಮ್ಮನೆ ಭ್ರಮೆ, ಗಂಡ ಹಾಳಾಗ್ತಾ ಇದ್ದಾನೆ ಅನ್ನೋ ಭ್ರಮೆ ಅಷ್ಟೇ.
ಯಾರು ಹೇಳಿದ್ದಿಲ್ಲಪ್ಪ? ಅಯ್ಯೋ ದೇವ್ರೇ, ನಿಮಗೆ ಉಪಚಾರ ಮಾಡುವವರಿದ್ದಾರೆ, ನಿಮಗೆ ಬೇಕಾದನ್ನು ಕೊಡುವವರಿದ್ದಾರೆ, ನಿಮಗೆ ಸಂತೋಷ ಕೊಡುವವರಿದ್ದಾರೆ.
ಹ ಹ ಸ್ವರ್ಗ ಅಂತ ಹೇಳಿದ್ರೆ ಅಲ್ಲಿಗೆ ಹೋಗಬೇಕು, ನರಕ ಅಂತ ಹೇಳಿದ್ರೆ ಅಲ್ಲಿಗೆ ಹೋಗಬೇಕು.
ಹೋಗಿ ಅಲ್ಲ, ಅಲ್ಲಿದ್ದ ಹೋಗಿ ಅಲ್ಲ. ಹಾ ಹಾ,
ಸ್ವರ್ಗ ಸುಖ ಹೇಳ್ಬಹುದಷ್ಟೇ.
ಹಾಗೇನಿಲ್ಲ, ಹಾಗೇನು ಹಾಗೇನು ಇಲ್ಲ.
ಆದ್ರೆ ಸತ್ಯಭಾಮ, ಎಂಟು ಜನ ಹೆಣ್ ಯಾಕಿಲ್ಲ?
ಅನುಕೂಲ ಸಂವೇದನೆಯೇ ಸುಖ, ಅದೇ ಸ್ವರ್ಗ.
ಹಾ
ಅನು ಪ್ರತಿಕೂಲ ವೇದನೆಯೇ ದುಃಖ, ಅದೇ ನರಕ.
ಹಾ ಹಾ ನನಗೆ ಬಾಕಿದ್ದಲ್ಲಿ ಹೋದ್ರೆ ವೇದನೆ ಆಗುವುದು, ಸಂವೇದನೆ ಆಗುವುದು ನೀನಿದ್ದಲ್ಲಿ ಮಾತ್ರ ಸಂವೇದನೆ ಆಗುವುದು.
ಗೊತ್ತಾಯ್ತಲ್ಲ? ಇಲ್ಲಿಗೆ ಅನುಕೂಲ ಇಲ್ಲ, ಎಂತ ಸಂವೇದನೆ ಇಲ್ಲ ಮತ್ತೆ ಎಂತ ಸಂವೇದನೆ?
ಇಲ್ಲ ಸತ್ಯಭಾಮ, ಸುಮ್ಮನೆ ನನ್ನ ದಣಿಸಬೇಡ, ಕೈ ಮುಗಿತೇನೆ.
ಎಂತದು
ಏನಾಯ್ತು ಹೇಳು. ನೀ ನಾನು ತಪ್ಪು ಮಾಡಿದ್ರೆ ತಿದ್ದಿಕೊಳ್ತೇನೆ. ಇಲ್ಲ ನೋಡು, ತಪ್ಪು ಮಾಡಿದ್ರೆ ನೀನೇ ನನಗೆ ಹೊಡೆ, ಏನು ಬೇಸರ ಇಲ್ಲ.
ಎಂತದು?
ಆದ್ರೆ ಮಾತಾಡದೆ ಮಾತಾಡದೆ ಕೊಲ್ಲಬೇಡ ತಮ್ಮಯ್ಯ ಸತ್ಯಭಾಮ, ಮಾತಾಡದೆ ಕೊಲ್ಲಬೇಡ.
ಬಿಡಿ, ಕೈ ಬಿಡಿ, ಕೈ ಬಿಡಿ. ಎಂತ ಮಾಡ್ಬೇಕು? ಬಿಡು ಬಿಡು.
ಬನ್ನಡ ನುಡಿಗಳ ಬಿಡು ಬಿಡು ಬನ್ನಡ ನುಡಿಗಳ ಎನ್ನಳು ನುಡಿಯುವುದು ತರವಲ್ಲ, ನುಡಿಯುವುದು ತರವಲ್ಲ. ಕೊಡಲಿಲ್ಲವ ಕಿತ್ತಡಿ ದಂಡಲನನು ಮಡದಿಗೆ ನಲಿ ನಲಿದು. ಬಿಡು ಬಿಡು ಬನ್ನಡೆ.
ನವೀನಾದ ರೀತಿಯಲ್ಲಿ ಮಾತುಗಳನ್ನು ಆಡುವುದು. ಮಾತು ಮಧುರವಾಗಿದೆ, ಧ್ವನಿ ಮೃದುವಾಗಿದೆ.
ಹೌದು,
ಬೆಣ್ಣೆಯಲ್ಲಿ ಕೂದಲಿನಂತೆ ಮಾತಾಡುವುದು ನಿಮಗೆ ಕರತಲಾಮಲಕವಾದ ವಿಷಯ ಅದು.
ಉದ್ದೇಶ ಪಟ್ಟು ಮಾತಾಡುವುದಲ್ಲ, ನನ್ನ ಸ್ವಭಾವ ಅದು.
ಅದೇ ಹೇಳಿದ್ದು, ಸ್ವಭಾವವೂ ಹಾಗೆ ನಿಮ್ಮ ಚಪಲತೆಯೂ ಹಾಗೆ.
ಹಾ
ನನಗೆ ಅರ್ಥ ಆಗದಿದ್ದೇನು ಅಲ್ಲ.
ಛೇ.
ನಾನು ಇದು ತನಕ ಸೋತದ ಅದಕ್ಕೆ.
ಹ್ಮ್
ಅಯ್ಯೋ, ನನ್ನ ಗಂಡ ಬಂದು ಮಧುಮಧುರವಾದಂತ ಮಾತುಗಳನ್ನು ಆಡಿದಾಗ ನನ್ನ ಗಂಡನಿಗೆ ನನ್ನ ಮೇಲೆ ಪ್ರೀತಿ ಹೆಚ್ಚು ಎನ್ನುವ ಕಾರಣಕ್ಕೋಸ್ಕರವಾಗಿ ನಿಮ್ಮ ವಂಚನೆಗಳನ್ನು ತಿಳಿಯದೆ ಹೋದೆ.
ಹ್ಮ್ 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 ಹ್ಮ್
ಈಗ ಅಯ್ಯೋ ನೀನೇ ದೊಡ್ಡವಳು, ನಿನ್ನಂತ ರೂಪವತಿ ಇಲ್ಲ, ನನಗೆ ನಿನ್ನೊಟ್ಟಿಗಿದ್ರೆ ಮಾತ್ರ ಹೊತ್ತು ಹೋಗುವುದು, ನಿನ್ನಿಂದಲೇ ನಾನು ಸುಖ ಪಡುವುದು.
ಹ್ಮ್ ಹ್ಮ್
ಈ ಬನ್ನಣೆಯ ಮಾತು ನನಗೆ ಬೇಡ.
ಛೇ,
ನನ್ನನ್ನು ಹೊಗಳಿ ಅಟ್ಟಕ್ಕೇರಿಸುವುದು, ನಿಮ್ಮ ಬೇಳೆ ಬೇಯಿಸಿಕೊಳ್ಳುವುದು ನನಗೆ ಅರ್ಥ ಆಗಿದೆ.
ಹ ಹ ಪ್ರಾಮಾಣಿಕವಾದ ಸತ್ಯ ಹೇಳುವುದು ನಾನು.
ಎಂತದ್ದು?
ಯಾರಾದ್ರೂ ಹೆಂಡತಿಯರು ಯಾರು ಕೇಳಿದ್ರೆ ನನಗೆ ಮೊದಲ ಹೆಸರು ನೆನಪು ಬರುವುದೇ ನೀನು. ಸತ್ಯ ಭಾಮ.
ಆದ್ರೆ ಮೊದಲಿದ್ದ ಮೊದಲು ಬಂದದ್ದು ಅವಳಲ್ವಾ?
ಅವಳು ಬರ್ಲಿ, ಪ್ರೀತಿ ಕೊಟ್ಟದ್ದು ನೀನಲ್ವ ನನಗೆ.
ಬೇಕಾದ್ದು ಕೊಟ್ ಕೊಟ್ಟದ್ದು ಅವಳಿಗಲ್ವಾ ನೀವು?
ಏನ್ ಕೊಟ್ಟಿದ್ದೇನೆ ನಾನು ಅವಳಿಗೆ?
ಎಂತದ್ದು
ಅಷ್ಟು ಪ್ರೀತಿ ಹೋದದ್ದು ನಿನಗೆ, ಅವಳಿಗೆ ಏನು ಹೋಗಲಿಲ್ಲ.
ಇದು ಪೂರ್ತಿ ನನ್ನಲ್ಲಿ ಹೋದದ್ದು, ಅವ ಅವಳ ಹತ್ರ ಇದ್ದದ್ದಿಲ್ಲ.
ಹೋದದ್ದಲ್ಲ, ಅವಳ ಹತ್ರ ಎಂಥದ್ದಿಲ್ಲ.
ಬೇಕಾದಂತ ಸೌಭಾಗ್ಯ ಏನು ಅವಳಿಗೆ ಕೊಟ್ಟದ್ದಿಲ್ಲ ನೀವು.
ಏನ್ ಕೊಟ್ಟಿದ್ದೇನೆ?
ಏನು ಕೊಡ್ಲಿಲ್ವಾ? ಸುಳ್ಳಾಡಿದ್ರೆ ಜಾಗ್ರತೆ,
ಸುಳ್ಳು? ಯಾವುದು ಸುಳ್ಳು
ಕೇಳಿದ ಪ್ರಶ್ನೆಗಷ್ಟು ಉತ್ತರ ಕೊಡಬೇಕು.
ಕೇಳು.
ಇವತ್ತು ಬೆಳಿಗ್ಗೆ ನಮ್ಮ ದ್ವಾರಕೆಗೆ ಯಾರು ಬಂದಿದ್ರು?
ಹ್ಮ್ ಹ್ಮ್ ಬೆಳಿಗ್ಗೆಯಿಂದ ಸಂಜೆ ತನಕ ಎಲ್ಲರೂ ಬರ್ತಾ ಇರ್ತಾರೆ ನಮ್ಮ ದರ್ಶನಕ್ಕಾಗಿ.
ನಾನು ಬಂದರದ್ದು ಪಟ್ಟಿ ಕೊಡಿ ಕೇಳಲಿಲ್ಲ.
ಹ
ಇವತ್ತು ವಿಶೇಷವಾಗಿ ಯಾರು ಬಂದಿದ್ರು?
ಯಾರು ವಿಶೇಷ ಅತಿಥಿಗಳು ಇವತ್ತು?
ಯಾರು ಬಂದಿದ್ರು?
ಯಾರು ವಿಶೇಷ ಅತಿಥಿ ಅಂತ?
ನಿಮಗೆ ಮರೆಯು ಪ್ರಾರಂಭ ಆಯ್ತಾ ಈಗ?
ಅಲ್ಲ, ಇವತ್ತು ವಿಶೇಷ ಅತಿಥಿ ಅಂತ ಯಾರು ಕಾಣಿಸುವುದಿಲ್ಲಲ್ಲ.
ನಾರದರು ಬಂದಿದ್ರಾ?
ಓ, ನಮ್ಮ ನಾರದನ? ನಮಗವ ವಿಶೇಷ ಅಲ್ಲ, ಯಾವಾಗಲೂ ಬರ್ತಾನೆ ಹೋಗ್ತಾನೆ, ನಮ್ಮ ಮನೆಯ ಸದಸ್ಯನ ಹಾಗೆ ಅವ.
ನಾರದರು ಬರುವಾಗ ಏನು ತಂದಿದ್ರು?
ಒಂದು ಕೈಯಲ್ಲಿ ತಾಳ, ಮತ್ತೊಂದು ಕೈಯಲ್ಲಿ ತಂಬೂರಿ.
ನೀವು ಹಿಡ್ಕೊಂಡು ಹೋಗಬೇಕಿತ್ತು ಅವನೊಟ್ಟಿಗೆ.
ನಿನ್ನನ್ನು ಬಿಟ್ಟು
ಹೌದಪ್ಪ, ನಾನು ಜೋಳಿಗೆ ಹಿಡ್ಕೊಳ್ಳಿಕ್ಕೆ ಬರ್ತೇನೆ.
ಹಾಗೆಲ್ಲ ಹೇಗೆ ಹೋಗ್ಲಿಕ್ಕೆ ಮನಸ್ಸಾಗುತ್ತದೆ ನಿನ್ನನ್ನು ಬಿಟ್ಟು?
ನಾನು ಅದೇ ಹೇಳ್ತಾ ಇರುವುದಲ್ಲ, ತಾಳ ತಂಬೂರಿ ಹಿಡ್ಕೊಂಡು ಬಂದದ್ದಲ್ಲ.
ಹ್ಮ್ ಹ್ಮ್
ವಿಶೇಷವಾಗಿ ನಾರದನು ಏನನ್ನು ತಂದಿದ್ದ?
ಹ್ಮ್ ಏನ್ ತಂದಿದ್ದ?
ಏ ನೆನಪು ಮಾಡಿ ಹೇಳಿ, ಸುಳ್ಳು ಹೇಳ್ಬಿಡಿ ನನ್ನ ಹತ್ರ.
ಸತ್ಯ ನನಗೆ ನೆನಪಾಗ್ತಾ ಇಲ್ಲ, ಏನು ತಂದಿದ್ದ ಹೇಳು.
ಗೊತ್ತಿಲ್ಲ ಅಲ್ಲ ನಿಮಗೆ?
ಹ
ಪಾರಿಜಾತ ಹೂ ತಂದಿದ್ರ?
ಅಯ್ಯೋ ಹೌದು, ಪಾರಿಜಾತ ಪುಷ್ಪ ಒಂದು ತಂದಿದ್ದ. ನನಗದು ವಿಶೇಷ ಅಂತ ಕಾಣ್ಲಿಲ್ಲ, ಹಾಗಾಗಿ ನೆನಪಿಲ್ಲ ಅದು. ಪಾರಿಜಾತ ಹೌದು, ಎಲ್ಲಿದೋ ಹೇಳಿದ ನೋಡು. ಹಾ, ಇದು ಸ್ವರ್ಗದಂತೆ ನಂದನವನದಲ್ಲಿ.
ಆ ಆ ಈಗ ನಿಮಗೆ ಒಂದೊಂದು ನೆನಪಾಗುತ್ತದೆ.
ಹಾ ಹಾ
ಸ್ವರ್ಗಲೋಕದ ನಂದನವನದ ಪಾರಿಜಾತ ತಂದ ನಿಮ್ಮಲ್ಲಿ ಕೊಟ್ಟ, ಆಮೇಲೆ ಎಲ್ಲಿ ಹೋಯ್ತು?
ಹಾ ಕೊಟ್ಟೆ ಕೊಟ್ಟ ಅವ ಕೊಟ್ಟೆ, ನಾ ತಕೊಂಡೆ.
ಆ ನೀವು ಕೊಟ್ಟರೆ ಅವ್ರು ತಗೊಂಡ್ರು, ಆ ಅವ್ರು ಕೊಟ್ಟದ್ದು ನೀವು ತಗೊಂಡದ್ದು, ಎಲ್ಲಿಗೆ ಹೋಯ್ತು?
ಹೌದು, ನಾ ತಗೊಂಡದ್ದು. ಅದು
ಹೋಗಿ ನೀವು ಹೋಗಿ, ನಿಮ್ಮ ನಿಮಗೆ ಅಂತ ನೆನಪಾಗುದಿಲ್ಲ.
ಆಯ್ತಾಯ್ತಾಯ್ತು, ಅದು ಸತ್ಯ ಭಾಮ.
ಹಾ,
ಅಲ್ಲ ಅಲ್ಲ, ರುಕ್ಮಿಣಿ ಮನೆಗೆ ಹೋಯ್ತದು.
ಸತ್ಯಭಾಮೆ, ಸತ್ಯಭಾಮೆ ಅದಕ್ಕೆ ಅದಕ್ಕೆ ಕೈಕಾಲು ಬಂತ, ಅದು ನಡ್ಕೊಂಡು ಹೋದದ್ದು, ಅದು ಅಥವಾ ಗಾಳಿಗೆ ಹಾರಿಕೊಂಡು ಹೋದದ್ದು, ನೀರಿಗೆ ಕೊಚ್ಚಿಕೊಂಡು ಹೋದದ್ದು.
ಅಲ್ಲ ಮಾಮ, ಇಲ್ಲ ಅಲ್ಲ,
ಸತ್ಯಭಾಮೆ ಮನೆಗೆ ಹೋದದ್ದೇ ಅಲ್ಲಿ ರುಕ್ಮಿಣಿಯ ಅಂತಪುರಕ್ಕೆ ಹೋದದ್ದು ಹೇಗೆ?
ಅದು ರುಕ್ಮಿಣಿ ಅಂತಪುರಕ್ಕೆ ಆ ನಾರದ ತಂದದ್ದು
ಹಾ, ಅದ ನಾರದನ ರುಕ್ಮಿಣಿಗೆ ಹೂ ಕೊಟ್ಟದ್ದು?
ಅಲ್ಲ, ನಾ ಕೊಟ್ಟದ್ದು.
ನೀವು ಹೇಗೆ ಕೊಟ್ಟದ್ದು?
ನಾನು ನನ್ನ ಕೈಯಾರೆ ಹೋಗಿ ತಲೆಗೆ ಮುಡಿಸಿದ್ದು.
ಹೌದಾ? ಆ ರುಕ್ಮಿಣಿಯ ತಲೆ ಬಾಚಿದ್ಯಾರು?
ಅದು ನಾನೇ ಬಾಮ.
ಅವಳಿಗೆ ಜಡೆ ಹಾಕಿದ್ಯಾರು?
ನಾನೇ ಹಾಕಿದ್ದು.
ಅವಳಿಗೆ ಕುಪ್ಪಸ ತೊಡಿಸಿದ್ಯಾರು?
ಅಯ್ಯೋ, ನಾನೇ ಕುಪ್ಪಸ ತೊಡಿಸಿದ್ದು, ಸೀರೆ ಉಡಿಸಿದ್ದು.
ಹೊಕ್ ನಾಚಿಕೆ ಬಿಟ್ಟವರೇ ಹೇಳಿಕೊಳ್ತಿರಲ್ಲ ಹೆಂಡತಿಗೆ ಕುಪ್ಪಸ ಕೊಡಿ ತೊಡಿಸಿದ್ದೇನೆನ್ನುವ ಹಾಗೆ.
ಏನು ವಿಶೇಷ ಅಲ್ಲಲ್ಲ ಅದು.
ಅವಳಿಗೆ ಸೀರೆ ಉಡಿಸಿದ್ದು ಯಾಕೆ?
ನಾನೇ.
ಅವಳು ಸೊಂಟ ಮುರಿದೋಗಿದೆ ಅವಳದ್ದು, ಸೀರೆ ಉಡ್ಲಿಕ್ಕೆ ಆಗ್ಲಿಲ್ವ ಅವಳಿಗೆ?
ನಿನಗೆ ಎಷ್ಟು ಸಾರಿ ಉಡಿಸಿದ್ದೇನೆ, ನಿನ್ನ ಸೊಂಟ ಮುರಿದಿದ್ಯಾ? ಅಲ್ಲ, ವಿಷಯ
ಹೋಗಿ ಹೋಗಿ ನನ್ನನ್ನು ಮುರಿಬೇಕಂತ ಕಾಯುದು ನೀವು. ಹೋಗಿ ಕುಳಿತಲ್ಲಿಗೆ ಹೋಗಿ ಕೂತ್ಕೊಳ್ಬೇಡಿ ಎದ್ದು.
ಇಲ್ಲ ಬಾಮ, ಯಾಕೆ? ಆಯ್ತು ಬಾಮ, ಪತ್ನಿ ಸೇವೆ ಪತಿಯಾದವನಿಗೆ.
ಅದು ಬೇಡ, ಅದು ಬೇಡ, ನನ್ನನ್ನು ನರಕಕ್ಕೆ ಕಳಿಸುದು ಬೇಡ ನೀವು, ಅದೆಲ್ಲ ಬೇಡ. ಈಗ
ಹ,
ಅವಳ ತಲೆಗೆ ಹೂ ಇಟ್ಟದ್ದು ನೀವೇಯ?
ನಾನೇ ಇಟ್ಟದ್ದು.
ಯಾಕಿಟ್ಟದ್ದು?
ಅದು ನಾರದ ಹೇಳಿದ್ದು.
ನಾರದ ಏನಾಡಿದ?
ಅದು ನಾರದ ನಿನ್ನ ರುಕ್ಮಿಣಿಯ ತಲೆಗೆ ಹೂ ಮುಡಿಸುವ ಚಂದ ಕಾಣಬೇಕು ಹೇಳಿದ.
ಅಷ್ಟೇ ಹೇಳಿದ?
ಮತ್ತೆಷ್ಟು ಹೇಳಿದ?
ಚಂದ ನಾನಿಲ್ವಾ?
ಹಾ, ಇದ್ಲು.
ಅಲ್ಲಿ ಜಾಂಬವತಿ ಚಂದ ಇಲ್ವಾ? ಹಾಗಾದ್ರೆ ಚಂದ ಇದ್ದವರ ತಲೆಗೆಲ್ಲ ಹೂ ಇಡುವುದು ಅದು ಏನಂತ ವಿಶೇಷ?
ಅದು ಹಾಗಲ್ಲ, ಹಾಗಲ್ಲ. ವಿಶೇಷ ಯೌವನವತಿ, ರೂಪವತಿ, ಗುಣವತಿ,
ಹಾ,
ವಿದ್ಯಾವತಿ.
ಅಷ್ಟೇ ಅಲ್ಲ, ಇನ್ನು ಪ್ರಧಾನವಾದದುಂಟು, ಮಾನವತಿಯಾಗಿರ್ಬೇಕು.
ಹ, ಯಾವುದು? ಮಾನ.
ಹೌದಾ?
ಹೌದು.
ನನಗಿದು ಅಂತರಂಗವನ್ನು ಕೊರೆಯುತ್ತಿರುವುದು.
ಚಚ,
ಮಾನವತೆಯಾದ ಹೆಣ್ಣು ಮಕ್ಕಳು ಮಾತ್ರ ಆ ಹೂವನ್ನು ಮುಡಿಯುವ ಅರ್ಹತೆ ಇದ್ದವರು. ಹಾಗಾದ್ರೆ ನಾನು ಮಾನವತಿ ಅಲ್ವೇ? ನಾನು ಶೀಲ ಕಳಕೊಂಡ ಹೆಣ್ಣೆ ನಾನು, ಮಾನ ಮರ್ಯಾದಿಲ್ಲದಿದ್ದಂತ ಹೆಣ್ಣೆ ನಾನು.
ಅಯ್ಯಯ್ಯೋ,
ಬರುವಾಗ ನಾನು ತನ್ನ ಸಂಪತ್ತಾದ್ರೂ ಎಷ್ಟು, ನನ್ನ ರೂಪ ವಿದ್ಯೆಗಳಾದ್ರೂ ಎಷ್ಟು, ಹಾಗಾದ್ರೆ ನಮ್ಮನ್ನೆಲ್ಲವನ್ನು ಕಡೆಗಣಿಸಿ ಅವಳನ್ನು ಮಾತ್ರ ಹೆಚ್ಚುಗಾರಿಕೆಯನ್ನಾಗಿ ಮಾಡಿ ತೋರಿಸಿದ್ರಲ್ಲ ನೀವು.
ಹೌದು, ಉಂಟು ನಿನ್ನಲ್ಲಿ. ಹ್ಮ್
ಬೇಕಾಗಿತ್ತ ಇದು?
ಹ್ಮ್
ನೀವು ಯಾರಿಗೆ ಬೇಕಾದ್ರೂ ಬಹುಮಾನ ಕೊಡಿ, ನಮ್ಮ ಆಕ್ಷೇಪಗಳಿಲ್ಲ. ಆದ್ರೆ ಒಬ್ಬನಿಗೆ ಬಹುಮಾನ ಕೊಡುವಾಗ ಮತ್ತೊಬ್ಬನನ್ನು ಅವಮಾನಿಸಕೂಡದು.
ಚಚ, ಹ.
ಇಲ್ಲಿ ನೀವು ಮಾಡಿದ್ದದು ಅವಳಿಗೆ ಬೇಕಾದ್ದನ್ನು ಕೊಟ್ಟಿರಿ, ಆದ್ರೆ ನಮ್ಮನ್ನು ಕಡೆಗಣಿಸುತ್ತಾ ನಮಗೆ ಅವಮಾನ ಮಾಡಿದಿರಲ್ಲ. ಅವಳನ್ನು ಮಾತ್ರ ಹೆಚ್ಚು ಮಾಡಿ ನಮ್ಮೆಲ್ಲರನ್ನು ಕಡಿಮೆ ಮಾಡಿ ಏನು ಅಲ್ಲದ ಮಾಡಿಬಿಟ್ಟಿರಲ್ಲ ಅಂತಿರುವಾಗ ಅವಳು ಮಾತ್ರ ಹೆಚ್ಚು ಅಂತಾದ್ರೆ ಅವಳ ಜೊತೆಯಲ್ಲಿ ನೀವಿರಬೇಕು. ಮಾನ ಮರ್ಯಾದೆ ಬಿಟ್ಟ ಹೆಣ್ಣು ಮಕ್ಕಳು ಗಂಡನ ಜೊತೆಗೆ ಎಂತಕ್ಕಿರಬೇಕು? ಬೇಡ, ನನ್ನನ್ನು ಮಾತಾಡಿಸಬೇಡಿ, ಮಾತಾಡಿಸಬೇಡಿ, ಹೊರಟು ಹೋಗಿ ನೀವು.
ಇನಿತು ಕಾರ್ಯಕ್ಕೆ ನೀನು.